ಅಸ್ಸಲಾಮು ಅಲೈಕುಮ್. ನಾನು ರಂಜಾನ್ ತಿಂಗಳ iftaar ಇಗೋಸ್ಕರ, ಅಂದರೆ ನಮಗಲ್ಲ ಬೇರೆಯವರಿಗೋಸ್ಕರ, ರೋಜಾ ಇರೋರಿಗೋಸ್ಕರ ಏನಾದರೂ ಮಾಡಿಕೊಡಿಸ್ತಾ ಇದ್ದೀನಿ ಅಂತ ನಾನು ಆಲ್ರೆಡಿ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಹಾಗಾಗಿ ಇವತ್ತು ಎಲ್ಲರಿಗೋಸ್ಕರ ನಾನು ಮೂರು ಥರ pakoda bajji ಮಾಡಿದ್ದೀನಿ. ಒಂದು ಈ ಥರ ಮೆಣಸಿನ್ಕಾಯಿ ಉಪಯೋಗಿಸ್ಕೊಂಡು, palak ಉಪಯೋಗಿಸ್ಕೊಂಡು, ಮತ್ತು ಆಲೂಗೆಡ್ಡೆನ ಈ ರೀತಿ ಸ್ವಲ್ಪ ದಪ್ಪ ಕಟ್ ಮಾಡ್ಕೊಳ್ಳಿ, ಅದರಿಂದ pakoda ತುಂಬ ಚೆನ್ನಾಗಾಗುತ್ತೆ. ಈಗ ನಾನು ಕಡಲೆ ಹಿಟ್ಟಿಗೆ ಈ ಎಲ್ಲ ಸ್ಪೈಸಸ್ಸು ಮಸಾಲೆಗಳನ್ನು ಹಾಗೆ ಮಿಕ್ಸ್ ಮಾಡಿಕೊಂಡು, ಹಾಂ ಅರಿಶಿನ ಮರ್ತುಬಿಟ್ಟಿದ್ದೆ, ಸೊ ಹಾಗಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕಿ ಬ್ಯಾಟರ್ನ ಕಲಸಿ ಎತ್ತಿಡಬೇಕಾಗತ್ತೆ. ಆಮೇಲೆ ಎಣ್ಣೆ ಬಿಸಿ ಆದಮೇಲೆ ಈ ರೀತಿ ಎಲ್ಲ ಪಕೋಡಗಳು, ಹಾಂ ಆದರೆ ಮೆಣಸಿನ್ಕಾಯಿ ಪಕೋಡಕ್ಕೆ ಸ್ವಲ್ಪ ಹಿಟ್ಟು ಗಟ್ಟಿ ಇರಬೇಕು. ಬೇರೆ palak ಮತ್ತು ಆಲೂಗೆಡ್ಡೆ ಪಕೋಡಕ್ಕೆ ಒಂದೆರಡು ಚಮಚ ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೆ. ಟ್ರಸ್ಟ್ ಮೀ, palak pakoda ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಸಹ ಟ್ರೈ ಮಾಡಿ ನೋಡಿ, ತುಂಬ ಸಖತ್ತಾಗಿರುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ. ತುಂಬ ಕ್ವಿಕ್ಕಾಗಿ ಯಾರಾದರೂ ಗೆಸ್ಟ್ ಬಂದರೆ ಹಬ್ಬ ಹರಿದಿನಗಳಲ್ಲಿ ಅಥವಾ ಈವ್ನಿಂಗ್ ಸ್ನ್ಯಾಕಿಗೆ ಬೋರ್ ಆಗ್ತಿದ್ರೆ ಇದನ್ನು ಮಾಡಿಕೊಂಡು ತಿನ್ಬೋದು.